ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ವಿ ಅವರ ಅಭಿಪ್ರಾಯಗಳು ಹೇಳಿದ ಮೇಲೆ ಈ ಕ್ಯಾಬಿನೆಟ್ ಮುಂದೆ ತಗೊಂಡು ವಿಲ್ ಟೇಕ್ ಇಟ್ ಡಿಸಿಷನ್ ಎಂಬತ್ನಾಲ್ಕರ ಸಮೀಕ್ಷೆಯಲ್ಲಿ ಇದ್ದಂಥ ಇದಕ್ಕೂ ವಿಚಾರಿಸಿ ಈಗ ಭಾಳ ವ್ಯತ್ಯಾಸಗಳು ಕಾಣಿಸ್ತಾ ಇದೆ ಮುಸ್ಲಿಮರು ತೊಂಬತ್ತು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ ಅದರಲ್ಲಿ ಲಿಂಗಾಯತರ ಜನಸಂಖ್ಯೆಯಲ್ಲಿ ಎಂಟು ಪರ್ಸೆಂಟ್ ಮಾತ್ರ ಏರಿಕೆ ಆಗಿದೆ ಇದು ಜನಸಂಖ್ಯೆ ಕಡಿಮೆ ಆಗಿದೆ ಹೆಚ್ಚಾಗಿದೆ ಅಂತ ಸರ್ವೇನಲ್ಲಿ ಗೊತ್ತಾಗೋದು ಈಗ ಯಾವ ಆಧಾರದ ಮೇಲೆ ನೀನಿಗ್ ಹೇಳ್ತೀಯಾ ನಿನ್ಗ್ ಆಧಾರ ಏನಯ ಅಲ್ಲ ನಿನಗೇನ ಆಧಾರ ಎಂಬತ್ನೀ ಎಂಬತ್ನಾಲ್ಕರಲ್ಲಿ ಏನು ಆಗಿತ್ತು ಹೆಂಡತಿ ಆಗಿತ್ತಾ ಯಾರೇ ಹೇಳಿದ್ರು ಬಿ ಜೆ ಪಿಯವರು ಬಿ ಜೆ ಪಿಯವ್ರು ಹೇಳ್ತಾರೆ ಅಂತಲ್ಲ ಬಿ ಜೆ ಅವರು ಜೈಪ್ರಕಾಶ್ ಎಗ್ಡೆ ಮಾಡಿದ್ದವ್ರು ಯಾರು ಯಾವ ಪಾಂಟಿಯವ್ರಯ್ಯಾ ಇದು ಗೊತ್ತಾ ಜೈ ಅವರೇ ಕೊಟ್ಟಿರೋದಲ್ಲ ವರದಿ ಮೆಂಬರ್ಗಳು ಅವರೇ ಅವರೇ ಮೆಂಬರ್ಗಳು ಅವರೇ ವರದಿ ಕೊಟ್ಟಿರೋದಲ್ಲಪ್ಪ ಬಿ ಜೆ ಪಿ ವಾಟ್ ಮಾರಲ್ ರೈಟ್ ದೇ ಹ್ಯಾವ್ ಅವರು ಅಪಾಯಿಂಟ್ ಮಾಡಿದಂಥ ಅಧ್ಯಕ್ಷನಿಗೆ ಕೊಟ್ಟಿರ್ತಕ್ಕಂಥ ರಿಪೋರ್ಟ್ ಆಯ್ತಾ ಕಾಂತರಾಜು ಅಂಕಿ ಅಂಶಗಳ ಆಧಾರದ ಮೇಲೆ ಇವರು ಶಿಫಾರಸು ಮಾಡಿದ್ದಾರೆ ಅಲ್ವಾ ನೋಡೋಣ ಮಿನಿಸ್ಟ್ರಿಗಳೆಲ್ಲ ಅವರು ಅಭಿಪ್ರಾಯ ಹೇಳಿ ಆಮೇಲೆ ಕ್ಯಾಬಿನೆಟ್ನ ಮುಂದೆ ಇಟ್ಟು ಯು ವಿಲ್ ಟೇಕ್ ಎ ಡಿಶನ್

ಭಾಷೆ ಹಿಂದಿ ಏರಿಕೆಗೆ ನಾವು ಬಿಡಲ್ಲ ಹಿಂದಿ ಭಾಷೆನ ಕೇಂದ್ರ ಸರ್ಕಾರ ಮಾಡಿದ್ರೆ ನಾವು ಅದಕ್ಕೆ ವಿರೋಧ ಮಾಡ್ತೀವಿ ಒಪ್ಪಲ್ಲ ಅಂತ ಹೇಳಿದೀವಿ ದಟ್ ಈಸ್ ಅವರ್ ಸ್ಟ್ಯಾಂಡ್ ಸ್ಟೇಟ್ ಗೌರ್ಮೆಂಟ್ ಸ್ಟ್ಯಾಂಡ್ ನೀತಿ ತಂದಿದ್ದೀವಲ್ಲ ಈಗಾಗಲೇ ತಂದಿರಂತಲ್ಲ ಈಗಾಗಲೇ ದ್ವಿ ದ್ವಿಭಾಷಾ ನೀತಿ ಇದೆ ಮಾತೃಭಾಷೆ ಮತ್ತೆ ಇಂಗ್ಲಿಷ್ ಭಾಷೆ ಇದೆ